ಬಾಳೆವು ಹೆಂಗ ಮಾಡಬೇಕು, ಸಂಸಾರ ಹೆಂಗ ಮಾಡಬೇಕು, ಅರಿವಿನ ಸಂಸಾರ ಹೆಂಗಿರಬೇಕು ಅನ್ನುವುದನ್ನ ಬಹುಶಃ ಇಂಥ ಶರಣರನ್ನ ನೋಡಿನೇ ಅವ್ರು ಇಟ್ಟು ಚಂದ ಚಂದ ತ್ರಿಪದಿಯ ಮಾತಿನೊಳಗೆ ನಮಗೆಲ್ಲ ತಿಳಿಸ್ಯಾರ. ನಮ್ಮ ಹಳ್ಳಿಗರು, ನಮ್ಮ ಜನಪದರು ಹೊಲಮನಿ ಕೆಲಸ ಮಾಡಿಕೊಂಡು, ಹೆಂಡಿಗಸ ಮಾಡಿಕೊಂಡು, ಕಸ ಮುಸುರಿ ಮಾಡಿಕೊಂಡು ಸಾಮಾನ್ಯ ಜೀವನ ಕಳೆದರೂ ಕೂಡ ಅಸಾಮಾನ್ಯ ಬದುಕನ್ನ ಬದುಕಿದ್ರು ಅವರು. ಆದರ್ಶದ ಜೀವನವನ್ನ ಕಳೆದ್ರು. ಅದಕ್ಕಾಗಿನೇ ಇಂತಹ ಮಾತುಗಳನ್ನ ತ್ರಿಪದಿಯೊಳಗೆ ಬರ್ದಾರ ಅವರು. ಅವರು ಯಾವುದೇ ಶಾಲೆಗೆ ಹೋಗ್ಲಿಲ್ಲ, ಕಾಲೇಜಿಗೆ ಹೋಗ್ಲಿಲ್ಲ, ಯೂನಿವರ್ಸಿಟಿಯ ಮೆಟ್ಟಿಲುಗಳನ್ನು ಹತ್ತಲಿಲ್ಲ. ಇವತ್ತಿನ ಕಾಲದೊಳಗೆ ನಾವು ನೋಡ್ತೀವಿ, ಬಹಳ ಓದ್ಯಾರ, ಶಾಣ್ಯರಾಗ್ಯಾರ, ದೊಡ್ಡ ದೊಡ್ಡ ಸರ್ಟಿಫಿಕೇಟ್ ತಗೊಂಡಾರ, ದೊಡ್ಡ ದೊಡ್ಡ ಸಾಹೇಬರಾಗ್ಯಾರ, ದೊಡ್ಡ ದೊಡ್ಡ ನೌಕರಿಯಾಗ ಅದಾರ, ಸಿನಿಮಾ ಪರದಿ ಮ್ಯಾಲೆ ನಟನೆ ಮಾಡ್ತಾರ. ಅವ್ರ ಸಂಸಾರ ನೋಡಿದ್ರ ಹಾಳು ಮುರ ಬಟ್ಟಿ ಆಗ್ಯಾವ. ಆ ನೋಡ್ತೀರಲ್ಲ, ಹಿಂಗ ಮದುವೆ ಆಗಿರ್ತಾವ, ಮೂರ್ ತಿಂಗಳದಾಗ ಡೈವರ್ಸ್ ಕೊಡ್ತಾವ. ಅಂದ್ರ ಅರಿವಿಲ್ಲದೆ ಸಂಸಾರ ಕೇಳಿದ್ರ ಇಟ್ಟು ಗದ್ದಲ ಆಗ್ತದ. ಅದಕ್ಕ ಬಸವಣ್ಣನವರು ಹೇಳ್ತಾರ, ಕಾಲಲ್ಲಿ ಕಟ್ಟಿದ ಗುಂಡು, ಕೊರಳಲ್ಲಿ ಕಟ್ಟಿದ ಬೆಂಡು, ತೇಲಲಿಯದು ಗುಂಡು, ಮುಳುಗಲಿಯದು ಬೆಂಡು, ಇಂತಪ್ಪ ಸಂಸಾರ ಶರದೀಯ ದಾಂಟಿಸಿ ಕಾಲಾಂತಕನೆ ಕಾಯೋ ಕೂಡಲ ಸಂಗಮ ದೇವ. ಕಣ್ಣಿಗೆ ಕಟ್ಟುವಂಗ ಉದಾಹರಣೆ ಕೊಡ್ತಾರವರು. ಸಂಸಾರಕ್ಕೆ ಇಳಿಬೇಕು ಅಂದ್ರ ಸಂಸ್ಕಾರ ಆಗಲೇಬೇಕು ಅಂತಾರ ಬಸವಣ್ಣನವರು. ಅದಕ್ಕಾಗಿನೇ ಶರಣ ಧರ್ಮದೊಳಗೆ ಏನು ಹೇಳಿದ್ರು ಅಂದ್ರ, ಗೃಹಸ್ಥರಾಗುವ ಪೂರ್ವದೊಳಗ ಅರಿವುಳ್ಳ ಗುರುವಿನ ಮಕ್ಕಳಾಗಿ ಗುರುಹಸ್ತರಾಗಿ ಗೃಹಸ್ಥರಾಗ್ರಿ ಅಂದ್ರವ್ರು. ಗುರುಹಸ್ತರಾಗಬೇಕ ಮೊದಲು. ಶರಣಪ್ಪನವರಾಗಿದ್ರು, ಮಹಾದೇವಿಗೆ ಆ ಸಂಸ್ಕಾರ ಇತ್ತು. ಹಾಗಾಗಿ ಅವರ ಸಂಸಾರ ಅದು ಸಸಾರ, ಅದು ಅರಿವಿನ ಸಂಸಾರ. ಬಸವಣ್ಣನವರು ಹೇಳಿದ್ರು, ಎಷ್ಟು ಚಂದ ಹೇಳ್ತಾರ ನೋಡ್ರಿ, ಕಾಲಲ್ಲಿ ಕಟ್ಟಿದ ಗುಂಡು, ಕೊರಳಲ್ಲಿ ಕಟ್ಟಿದ ಬೆಂಡು. ಯಾವನೋ ಒಬ್ಬವ ಹೊಸದಾಗಿ ಈಜಾಡಕ್ ಹೋಗಿದ್ದ. ನಾವು ನೀವು ಈಜಾಡೋದು ಕಲ್ತವ್ರು ಬಹಳ ಮಂದಿ ಅದೀವಿ. ಈಗಿನ ಹುಡುಗರಿಗೆ ಗೊತ್ತಿಲ್ಲ, ಅವು ಹೊಳಿನೂ ನೋಡಿಲ್ಲ, ಬಾವಿನೂ ನೋಡಿಲ್ಲ. ಅಪ್ಪಿ ತಪ್ಪಿ ಸಿಟಿಯಾಗಿದ್ದ ಮಕ್ಕಳು ವರ್ಷಕ್ಕೊಮ್ಮೆ ಬ್ಯಾಸಗಿ ಸೂಟ್ಯಾಗ ಅವೇನು ಫೂಲ್ ಅಂತ ಬಂದಾವಲ್ಲ, ಏನ್ ಫೂಲ್ ರೀ, ಸ್ವಿಮ್ಮಿಂಗ್ ಪೂಲ್ ಅಂತ ಬಂದಾವ್. ಅಲ್ಲಿ ಮೆಂಬರ್ಶಿಪ್ ಆಗಿ ಅಲ್ಲಿಗೆ ಹೋಗ್ತಾರ, ಅವ್ರ ಕೊಳ್ಳಾಗ ಒಂದು ಟ್ಯೂಬ್ ಹಾಕ್ತಾರ, ಟ್ಯೂಬ್ ಹಾಕಿ ಅದ್ರಾಗ ಒಗಿತಾರ, ಮಗ್ಲು ನಾಯಿನೂ ಒಗದಿರ್ತಾರ. ಅದು ನಾಯಿನೂ ಹಿಂಗ ಕೈ ಬಡಿತದ, ಇವು ಹಿಂಗ ಕೈ ಬಡಿದಿರ್ತಾವ. ಆದ್ರೆ ಇಲ್ಲಿ ಬಹಳ ಜನ ಹಿರಿಯರು ನೀವು ಅದೀರಿ, ನೀವು ಹೊಳ್ಯಾಗ ಈಸಾಡಿದವ್ರು ಅದೀರಿ, ದೊಡ್ಡ ದೊಡ್ಡ ಬಾವ್ಯಾಗ ಈಸಾಡಿದವ್ರು ಅದೀರಿ. ನಿಮ್ಮ ಈಸಾಡುವಿಕೆನೇ ಬೇರೆ, ಈಗಿನ ಮಂದಿದ ಬೇರೆ. ಆ ನೋಡ್ರಿ, ಇವ ಹೊಸದಾಗಿ ಈಜ್ ಕಲ್ಯಾಕ್ ಹೋಗ್ಯಾನ. ಬಸವಣ್ಣನವರು ಹೇಳ್ತಾರ ವಚನದೊಳಗ, ಇವ ಈಜ್ ಕಲ್ಯಾಕ್ ಹೋದಾವ, ನಾವು ನೀವು ಹೊಸದಾಗಿ ಈಜ್ ಕಲಿಯೋ ಮುಂದ ಬೆನ್ನಿಗೆ ಒಂದು ಪೆಂಡಿ ಕಟ್ಕೋತಿದ್ವಿ, ದಂಟಿಲೆ ಮಾಡಿದ ಪೆಂಡಿ ಇರ್ತಿತ್ತದು, ಇಲ್ಲ ಒಂದು ಡಬ್ಬಿ ಕಟ್ಕೋತಿದ್ವಿ, ಅಥವಾ ಈಜುಗಾಯಿ ಅಂತ ಸಿಗ್ತಿತ್ತು ಅದನ್ನು ಕಟ್ಕೋತಿದ್ವಿ, ನೀರಾಗ ಬೀಳ್ತಿದ್ವಿ. ಈಜ್ ಕಲ್ತವ್ರು ನಮಗ ಕೈ ಬಡಿಯೋದು ಕಾಲು ಬಡಿಯೋದು ಕಲಿಸಿದ್ರು, ಅದ ಮ್ಯಾಲೆ ತೇಲಿಸ್ತಿತ್ತು, ನಾವು ಈಜೋದು ಕಲ್ತೀವಿ. ಹೌದಲ್ರಿ? ಇದು ಪದ್ಧತಿ ಅದ. ಆದ್ರೆ ಬಸವಣ್ಣನವ್ರು ಹೇಳ್ತಾರ, ಇವ ಈಜಾಡಕ್ಕೇನು ಹೋಗ್ಯಾನ, ಇವ ಇಟ್ಟು ಮಳ್ಳಿದ್ದ, ಬೆನ್ನಿಗೆ ಪೆಂಡಿ ಕಟ್ಕೊಂಡಾನ, ಕಾಲಾಗ ಹತ್ತು ಕೆಜಿದು ಗುಂಡು ಕಟ್ಕೊಂಡು ನೀರಾಗ ಬಿದ್ದಾನ. ವಚನದಾಗ ಬರ್ದಾರ ಬಸವಣ್ಣನವರು, ಕಾಲಲ್ಲಿ ಕಟ್ಟಿದ ಗುಂಡು, ಕೊರಳಲ್ಲಿ ಕಟ್ಟಿದ ಬೆಂಡು. ಮ್ಯಾಲ ಇದನ್ನ ಕಟ್ಟ್ಯಾನ, ಕೆಳಗ ಅದನ್ನ ಕಟ್ಟ್ಯಾನ, ನೀರಾಗ ಜಿಗದಾನ. ಏನಾಗಿರಬೇಡ ಅವನ ಪರಿಸ್ಥಿತಿ. ಮುಳುಗೋದು ಏಳೋದು, ಮುಳುಗೋದು ಏಳೋದು ಮಾಡಾಕತ್ಯಾನ. ಯಾಕಂದ್ರ ಅದು ಕೆಳಗ ಜಗ್ತದ, ಇದು ಮ್ಯಾಲ ಜಗ್ತದ, ಇದು ನಡಬರಕ ಸಿಕ್ಕ ಒದ್ದಾಡಕತ್ಯದ. ಎಷ್ಟು ಚಂದ ಕಣ್ಣಿಗೆ ಕಟ್ಟುವಂಗೆ ಹೇಳ್ತಾರ. ಕಾಲಲ್ಲಿ ಕಟ್ಟಿದ ಗುಂಡು, ಕೊರಳಲ್ಲಿ ಕಟ್ಟಿದ ಬೆಂಡು, ತೇಲಲಿಯದು ಗುಂಡು, ಮುಳುಗಲಿಯದು ಬೆಂಡು. ಇಂತಪ್ಪ ಸಂಸಾರ ಶರಧಿ. ಹಿಂಗ ತಿಳಿಲಾರ್ದ ಸಂಸಾರಕ್ಕೆ ಬಿದ್ರ ಅವ ಹೆಂಗ ನೀರಾಗ ಬಿದ್ದು ಒದ್ದಾಡಕತ್ಯಾನ, ಹಂಗ ನಮ್ಮ ಸಂಸಾರಗಳಾಗ್ತಾವ. ಅದಕ್ಕ ಗದ್ದಲ್ದಾಗ ಲಗ್ನ ಆಗಬಾರ್ದಂತ ಹೇಳ್ಯಾರ, ತಿಳಿದಾಗಬೇಕು. ಮದುವೆ ಆಗೋತನ ಮದುವೆ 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 ಆದ್ಮೇಲೆ ಯಪ್ಪೋ ಯಾಕಾರ ಆದಿವೋ ಏನೋ, ನಾವು ಮಾನ್ಸ್ವಾಮಿಗಳು ಹಂಗ ಸುಮ್ಮ ಪುರಾಣ ಹೇಳ್ಕೊತ ಊರೂರು ಅಡ್ಡಾಡ್ಲಿಲ್ಲ. ಆ ಹಿಂಗ ಅನಿಸ್ತದ, ಸಂಸಾರ ವಜ್ಜ ಆಗ್ತದ, ಸಂಸಾರ ಬ್ಯಾಸರ ಆಗ್ತದ. ಯಾಕ ಅರಿವಿಲ್ಲ, ಹಿಂಗಾಗ್ಯದ ಪರಿಸ್ಥಿತಿ. ಕಾಲಲ್ಲಿ ಕಟ್ಟಿದ ಗುಂಡು, ಕೊರಳಲ್ಲಿ ಕಟ್ಟಿದ ಬೆಂಡು, ತೇಲಲಿಯದು ಗುಂಡು, ಮುಳುಗಲಿಯದು ಬೆಂಡು, ಇಂತಪ್ಪ ಸಂಸಾರ ಶರಧೀಯ ದಾಂಟಿಸಿ ಕಾಲಾಂತಕನೆ ಕಾಯೋ ಕೂಡಲ ಸಂಗಮ ದೇವ. ಯಪ್ಪ, ತಿಳಿಲಾರ್ದ ಈ ಸಂಸಾರದಾಗ ಬಿದ್ದೀನಿ, ಗದ್ಲಕ್ಕೆ ಬಿದ್ದೀನಿ, ನನ್ನನ್ನ ಉದ್ಧಾರ ಮಾಡುವಂತ ಶರಣರು ವಚನದೊಳಗೆ ಹೇಳ್ತಾರೆ. ಹಿಂಗಿದು ನೀರಾಗ ಬಿದ್ದು ಒದ್ದಾಡೋ ಮುಂದ ಒಬ್ರು ಬಾವಿ ದಂಡಿಗೆ ಬಂದ್ರಿ. ಅವ್ರು ಬಂದು ನೋಡಿದ್ರು, ಇದು ಮುಳುಗೋದು ಏಳೋದು ಮಾಡಾಕತ್ತಿತ್ತು. ನೋಡಿ ಅಂದ್ರು, ತಮ್ಮ ಹಿಂಗ್ಯಾಕೆ ಮಾಡಾಕತ್ತೀಯೋ? ಯಪ್ಪ ನೀರಿಗೆ ಬಿದ್ದೀನ್ರಿ, ಏನ್ ಮಾಡೋದು ನನಗ ಗೊತ್ತಿಲ್ಲ, ಯಾಕೋ ಏನೋ ಇದು ಮುಳುಗಿಸ್ತದ, ಮ್ಯಾಲ ಜಗ್ಗಾಕತ್ಯದ ಅಂದಾಗ, ಏಯ್ ಮ್ಯಾಲ ಬಾ ಅಂದ್ರು.
ಅದ್ರಾಗ ಯಾಕೆ ಬಿದ್ದು ಒದ್ದಾಡ್ತಿ, ಮ್ಯಾಲ ಬಾ. ಅವ ನಿಧಾನಕ್ಕ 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 ಮುಳುಕೋತ ಎಳ್ಕೋತ ಮುಳುಕೋತ ಎಳ್ಕೋತ ದಂಡಿಗೆ ಬಂದ, ದಂಡಿಗೆ. ಅವಾಗ ಇವರ ಮ್ಯಾಲೆ ನಿಂತವ್ರು ನಾಲ್ಕು ಹೆಜ್ಜೆ ಕೆಳಗಿಳಿದು ಹೋದ್ರು. ಪಾಂಟುಣಿಗೆ ಇದ್ವಲ್ಲ, ಇಳಿದು ಕೆಳಗೆ ಹೋದ್ರು. ಇದು ಮ್ಯಾಲೆ ಬಂದು ಪಾಂಟುಣಿಗೆ ಮ್ಯಾಗ ಕುಂತಿತ್ತು. ಕೆಳಗೆ ಹೋಗಿ ನೋಡಿದ್ರು ಅವರು, ಏನು ಮಳ್ಳದಿಯೋ ಅಂದ್ರ ಅವ್ರು, ಏನು ದಡ್ಡದಿಯೋ, ಏನು ಅಜ್ಞಾನಿ ಅದಿಯೋ, ಏನು ಬುದ್ಧು ಅದಿಯೋ ಮಾರಾಯ, ಈಜ್ ಕಲಿಯಾಕ ಹಿಂಗ ಬರ್ತಾರೇನೋ, ಕಾಲಾಗ ಹತ್ತು ಕೆಜಿದು ಕಬ್ಬಿಣದ ಗುಂಡು ಕಟ್ಕೊಂಡಿದಿ, ಬೆನ್ನಿಗೆ ಪೆಂಡಿ ಕಟ್ಕೊಂಡಿದಿ, ಎರಡೂ ಕಟ್ಕೊಂಡು ಗದ್ಲಕ್ ಬಿದ್ದಿಯಲ್ಲೋ, ಅದ ಕಾಲಂದ ಬಿಚ್ಚಂದ್ರು. ಇದು ಬಿಚ್ಚತಿದು ಮಳ್ಳ, ಕೈಯಾಗಿ ಹಿಡ್ಕೋ ಅಂದ್ರ ಅವ್ರು. ಕೈಯಾಗಿ ಹಿಡ್ಕೊಂಡ ನಡಿ ನನ್ ಕೂಡ. ಅವ್ರು ಮುಂದ್ ಮುಂದ, ಇವ ಹಿಂದಿಂದ. ಅವ್ರು ಸೀದಾ ಎಲ್ಲಿಗೆ ಕರ್ಕೊಂಡು ಬಂದ್ರು ಅಂದ್ರ ಅವರ ಶಿಷ್ಯನ ಕುಲುಮೆ, ಕಬ್ಬಿಣವನ್ನ ಕಾಸಿ ಕಬ್ಬಿಣದ ಸಾಮಾನುಗಳನ್ನ ಮಾಡಿಕೊಡುವಂತ ಕುಡುಗೋಲ, ಕೊಡ್ಲಿ, ಕುರುಪಿ ಇಂಥವು ಮಾಡಿಕೊಡುವಂತ ಕಮ್ಮಾರನ ಕುಲುಮೆಗೆ ಕರ್ಕೊಂಡು ಬಂದ್ರು. ಕರ್ಕೊಂಡು ಬಂದು ಅದೇನು ಕೈಯಾಗ ಅವ ಹಿಡ್ಕೊಂಡು ಬಂದಿದ್ನಲ್ಲ ಗುಂಡ, ಹತ್ತು ಕೆಜಿದಿತ್ತದು ಕಬ್ಬಿಣದ್ದು, ಕೊಡ ಅವ್ರ ಕೈಗೆ. ಕೊಟ್ಟವ. ಇವ್ರು ಹೇಳಿದ್ರು, ಇದನ್ನ ಬೆಂಕಿಯೊಳಗ ಚಲೋ ಕಾಸಪ್ಪ, ಕಾಸಿ ಇದನ್ನ ಜಜ್ಜು, ಇದನ್ನ ಬಡಿ, ಇದನ್ನ ಚಂದ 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 ಕಾಸಿ ಈ ಗಟ್ಟಿದ್ದದ್ದನ್ನ ಕರಗಿಸಿ ಇದನ್ನ ತಿಳಿ ಮಾಡಿ ಈ ಕಬ್ಬಿಣದ ಗುಂಡಿನಿಂದ ಒಂದು ತಿಳುವಾದ ಕಬ್ಬಿಣ ಪುಟ್ಟಿಯನ್ನ ಮಾಡು ಅಂತ ಹೇಳಿದ್ರು. ಆವಾಗ ಆ ಕುಲುಮೆಯೊಳಗ ಕಮ್ಮಾರ ಬೆಂಕಿಯೊಳಗ ಹಾಕಿ ತಿದಿ ಜಗ್ಗಿ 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 ಅದಕ್ಕೆ ಬೆಂಕಿಯ ಕಾವು ಕೊಟ್ಟು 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 ಅದು ಮೆತ್ತಗ ಆಗಂಗ ಮಾಡಿದ. ಅದನ್ನ ಜಜ್ಜಿ ಜಜ್ಜಿ ಬಡಿದು ಅದನ್ನು ತಿಳುವಾಗಿ ಮಾಡಿ ಒಂದು ಸುಂದರವಾಗಿರುವಂತ ದೊಡ್ಡ ಕಬ್ಬಿಣದ ಪುಟ್ಟಿಯನ್ನಾಗಿ ಮಾಡಿಕೊಟ್ಟ. ಅದು ತಯಾರಾದ ಮೇಲೆ ಗುರುಗಳಂದ್ರು, ತಗೋ ಈಗ ಕೈಯಾಗ ತಗೋ, ನಡಿ ಹೋಗೋಣ. ಮತ್ ಕರ್ಕೊಂಡು ಅದ ಬಾವಿಗೆ ಬಂದ್ರವ್ರು. ಬಂದು ಹೇಳಿದ್ರು, ನೋಡು ಈಗ ಇದನ್ನ ನೀರಿನ ಮ್ಯಾಗಿಡು, ಏನಾಗತ್ತ ನೋಡೋಣ ಅಂದ್ರವ್ರು. ಯಾವಾಗ ಸಂಸ್ಕಾರ ಹೊಂದಿದ ಪುಟ್ಟಿ ಇತ್ತು ಅದನ್ನ ತಂದು ನೀರಾಗಿಟ್ರ ಅದು ತೇಲಾಕ್ ಶುರು ಮಾಡಿತು, ತೇಲಾಕ್ ಶುರು ಮಾಡಿತು. ಇಲ್ಲಿ ತನ ಮುಳುಗಿಸಿತ್ತು, ಈಗ ತೇಲಾಕ್ ಶುರು ಮಾಡಿತು. ಆವಾಗ ಗುರುಗಳು ಹೇಳಿದ್ರು, ಹುಚ್ಚಪ್ಪ, ಈಜು ಕಲಿಯೋದು ಅಂದ್ರೆ ತೇಲ್ಬೇಕು, ಮುಳುಗಬಾರದು. ಸಂಸಾರದೊಳಗ ಮುಳುಗಬಾರದು, ಭವ ಪ್ರಪಂಚದೊಳಗ ಮುಳುಗಬಾರದು, ಸಂಸಾರದೊಳಗ ಇರಬೇಕು, ಇಲ್ಲದಂಗಿರಬೇಕು. ಇಲ್ಲದಂಗ ಹೆಂಗಿರಾಕ ಬರ್ತದಂದ್ರ ಶರಣ ಬಸಪ್ಪನಂಗ ಇರಬೇಕು.
ಶರಣಬಸಪ್ಪನು ಮದುವೆ ಮಾಡಿಕೊಂಡ, ಮಹಾದೇವಿ ತಾಯಿಯನ್ನ ಕೈ ಹಿಡಿದ, ಬಾಳೆವು ಮಾಡಿದ, ಬದುಕು ಮಾಡಿದ. ಸಾಲೋಕ್ಯ ಮನೆತನದ ದೊಡ್ಡ ಮನೆತನದೊಳಗ ಕೌಟುಂಬಿಕ ಜೀವನವನ್ನ ಮಾಡಿದ್ರು ಕೂಡ ಇಲ್ಲದಂಗ ಬದುಕು ಮಾಡಿದ. ಅದಕ್ಕ ಬಸವಣ್ಣನವ್ರು ಹೇಳ್ತಾರ, ಮಾಡುವಂತಿರಬೇಕು, ಮಾಡದಂತಿರಬೇಕು, ಮಾಡುವ ಮಾಟದೊಳಗೆ ತಾನಿಲ್ಲದಂತಿರಬೇಕು. ಆ ಮಾಡುವಂತಿರಬೇಕು, ಮಾಡದಂತಿರಬೇಕು, ಮಾಡಿಯೂ ಮಾಡ್ಲಾರ್ದಂಗಿರಬೇಕು. ಹೆಂಗ ಹಿಂಗಂದ್ರೆ ಹೆಂಗ್ರಿ ಅಂದ್ರ, ನಾವು ಸಂಸಾರದ ಭಾರವನ್ನ ನಮ್ಮ ಮ್ಯಾಗ ಹಾಕೋತೀವಿ. ಆದ್ರೆ ಬಲ್ಲವರು, ತಿಳಿದವರು, ಸಂಸ್ಕಾರವಂತರು, ಶರಣರು, ಯಪ್ಪಾ ಈ ಸಂಸಾರಕ್ಕೆ ನೀ ಕಳಿಸಿಕೊಟ್ಟಿದಿ, ಇದು ಎಲ್ಲದೂ ನಿನ್ನದು ತಂದೆ, ನೀ ಇಟ್ಟಂಗ ನಾ ಇರ್ತೀನಿ ಅಂತ ಯಾವ ತಿಳ್ಕೊಳ್ತಾನ ಅವನು ಸಂಸಾರ ಹಗರಾಗಿರ್ತದ, ಹಗರಾಗಿರ್ತದ, ಅದು ಆನಂದವನ್ನು ಕೊಡ್ತದ. ಅದಕ್ಕ ತಿಳಿದ ಸಂಸಾರ ಮಾಡ್ಬೇಕು ನೋಡ್ರಿ ಶರಣ ಬಸಪ್ಪನಂಗ.